ಹಲೋ ಫ್ರೆಂಡ್ಸ್, ನಾವು ಇವತ್ತು ಆಲೂಗಡ್ಡೆ ಕುರ್ಮಾನ ಮಾಡ್ತಾ ಇದ್ದೇವೆ. ನಾನು 4 ಆಲೂಗಡ್ಡೆಯನ್ನು ತೊಗೊಂಡು ಈ ರೀತಿ ಒಂದರಲ್ಲಿ 2 ಭಾಗ ಹೆಚ್ಕೋಬೇಕು. ಈ ಥರ ಆಲೂಗಡ್ಡೆಯನ್ನು ಕಟ್ ಮಾಡಿಕೊಂಡು ಇದಕ್ಕೆ ನೀರನ್ನು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಎಲ್ಲ ಆಲೂಗಡ್ಡೆ ನೀರಲ್ಲಿ ಮುಳುಗಬೇಕು. ಇದಕ್ಕೆ ಕುಕ್ಕರ್ ಡಕ್ಕನನ್ನು ಹಾಕಿ 2ರಿಂದ 3 ವಿಸಿಲನ್ನು ತೋಳೋಣ. ಆಲೂಗಡ್ಡೆ ಬೆಂದಿರುತ್ತದೆ. ಆಲೂಗಡ್ಡೆ ಬೇಯುವ ತನಕ ನಾವು ಒಣ ಕೊಬ್ಬರಿಯನ್ನು ತೆಗೆದುಕೊಂಡು ಇದನ್ನು ಸಣ್ಣದಾಗಿ ಹಿರ್ಚ್ಕೋಬೋದು ಅಥವಾ ಕಟ್ ಮಾಡ್ಕೊಳ್ಳೋಣ. ಹಂಚನ್ನು ಇಟ್ಕೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ಹೊತ್ಕೊಳ್ಬೇಕು ಕೆಂಪದಾಗಿ. ನಮ್ಮ ಆಲೂಗಡ್ಡೆ ಬೇಯ್ತಾ ಇದೆ. 2 ವಿಸಿಲ್ ಆಯಿತು. ನಂತರ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಇದು ಕೊಬ್ಬರಿ ಹುರಿದ ನಂತರ ಆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಳ್ಳಬೇಕು. ಈ ರೀತಿ ಕೆಂಪದಾಗುವಾಗ ಹುರ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋಣ. 2 ಟೊಮೆಟೊ ಹಣ್ಣು ಕೆಂಪದಾಗಿರುವಂತಹದ್ದು, ಇದು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಸಣ್ಣದಾಗಿ ಟೊಮೆಟೊನ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಅರ್ಧ ಟೊಮೆಟೊ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೋಬೇಕು. ಮೊದಲಿಗೆ ಇದನ್ನು ಸಣ್ಣದಾಗಿ ರುಬ್ಕೊಂಡು ನಂತರ ಇದಕ್ಕೆ ಟೊಮೆಟೊನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಲೂಗಡ್ಡೆ ಇದು ಸೀಟಿ ಎಲ್ಲ ಹೋಗಿದೆ. ಇದು ತೆಗೆದು ಬೆಂದಿದೆಯೋ ಇಲ್ಲೋ ಆಲೂಗಡ್ಡೆಯನ್ನು ನೋಡ್ಕೊಳ್ಳೋಣ. ಬೆಂದಿದೆ ಫ್ರೆಂಡ್ಸ್. ಈಗ ಇದಕ್ಕೆ ತಣ್ಣೀರನ್ನು ಹಾಕ್ಕೊಳ್ಳೋಣ. ತಣ್ಣೀರನ್ನು ಹಾಕ್ಕೊಂಡು ಇದು ಸೈಡಿಗೆ ಇಡೋಣ. ಪಾತ್ರೆಯನ್ನು ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಣ್ಣದಾಗಿ ಟೊಮೆಟೊನ ಹೆಚ್ಕೊಂಡಿದ್ವಿ ಅಲ್ವಾ ಫ್ರೆಂಡ್ಸ್, ಅದನ್ನು ಈಗ ಇದಕ್ಕೆ ಹಾಕಿಕೊಳ್ಳೋಣ.
ಇದು ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳೋಣ. ಈ ಥರ ಟೊಮೆಟೊ ಎಣ್ಣೆಯಲ್ಲಿ ಸರಿಯಾಗಿ ಬೇಯಿಸ್ಕೊಳ್ಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ. ನೀವು ಹಸೆ ಖಾರ ಅಂದ್ರೆ ಹಸೆ ಖಾರನೂ ಹಾಕಬಹುದು, ಇಲ್ಲ ಒಣ ಖಾರನೂ ಹಾಕ್ಕೊಳ್ಬೋದು. ನಾನು ಎರಡು ಸ್ಪೂನು ಒಣ ಖಾರನ ಹಾಕ್ಕೊತಾ ಇದ್ದೀನಿ. ನೀವು ಖಾರ ಜಾಸ್ತಿ ತಿಂತಾ ಇದ್ದರೆ ಜಾಸ್ತಿನೂ ಹಾಕ್ಕೋಬೋದು, ಕಮ್ಮಿ ತಿಂತಿದ್ರೆ ಕಮ್ಮಿ, ಸಣ್ಣ ಮಕ್ಕಳು ಇದ್ದರೆ ಕಮ್ಮಿನೂ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಖಾರ ಕಮ್ಮಿನೇ ಹಾಕಿದ್ದೀನಿ, 2 ಸ್ಪೂನು ಖಾರ. ನಾನು ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಟೊಮೆಟೊ ಹಾಗೂ ಕೊಬ್ಬರಿ, ಒಣ ಕೊಬ್ಬರಿಯನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ವೆಲ್ಲ ಸಣ್ಣದಾಗಿ, ಅದು ಈಗ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಕಾಟ್ವಾ ಮಸಾಲ, ಗರಂ ಮಸಾಲ, ಇದು ಕಾಟ್ವಾದು ಗರಂ ಮಸಾಲ, ಇದನ್ನು ಹಾಕ್ಕೋಬೇಕು. ನಂತರ ನಾವು ಮನೆಯಲ್ಲಿ ಮಾಡಿರುವಂಥ ಗರಂ ಮಸಾಲ ಇದು ಒಂದು ಚಿಟಿಕೆ ಹಾಕ್ಕೊಳ್ಳೋಣ. ಈಗಿದು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ನಾವು ಈ ಮಿಕ್ಸಿ ಜಾರಲ್ಲಿ ಇರುವುದನ್ನು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನೀರನ್ನು ಹಾಕ್ಕೊಂಡು ಇದು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಎಲ್ಲ ಮಸಾಲೆ ಖಾರ ಚೆನ್ನಾಗಿ ಕುದಿಬೇಕು, ಅಂದರೆ ಕಲರು ಬರುತ್ತೆ. ನಂತರ ಇದಕ್ಕೆ ವಾಸನೆನೂ ಇರುವುದಿಲ್ಲ ಮಸಾಲೆ ಅದು. ರುಚಿಗೆ ತಕ್ಕಷ್ಟು ಉಪ್ಪು, ಆಲೂಗಡ್ಡೆ ಸಿಪ್ಪೆನ ಈ ರೀತಿ ಎಲ್ಲವೂ ತೆಗೆದುಕೊಳ್ಬೇಕು. ಇದು ಕುದೀತಾ ಇದೆ. ಈಗ ಇದಕ್ಕೆ ಆಲೂಗಡ್ಡೆಯನ್ನು ಹಾಕ್ಕೊಳ್ಳೋಣ. ಈ ಥರ ಕೈಯಿಂದ ಒಡೆದುಕೊಂಡು ಇದಕ್ಕೆ ಹಾಕಬೇಕು ಆಲೂಗಡ್ಡೆ.
ಈ ರೀತಿ ಎಲ್ಲ ಆಲೂಗಡ್ಡೆನೂ ಒಡೆದು ಹಾಕ್ಕೊಳ್ಬೇಕು, ಇಲ್ಲ ನೀವು ಸಣ್ಣದಾಗಿನೂ ಹೆಚ್ಕೊಳ್ಬೋದು. ಈಗ ಇದು ಮಿಕ್ಸ್ ಮಾಡಿಕೊಂಡು ಕುದಿಯಲು ಬಿಡೋಣ. ಇದು ಚೆನ್ನಾಗಿ ಕುದಿಬೇಕು. ನಿಮಗೆ ಅಳಕ್ ಬೇಕಂದರೆ ಅಳಕಿನೂ ಮಾಡ್ಕೋಬೋದು, ಇಲ್ಲ ಇಷ್ಟೇ ಗಟ್ಟಿ ಸಾಕು ಅಂದರೂ ಗಟ್ಟಿ ಸಾಕ್ಬೋದು, ಸಾಕು. ಇದಕ್ಕೆ ನೀವು ವಟಾಣಿನೂ ಕೂಡ ಹಾಕ್ಕೋಬೋದು ಫ್ರೆಂಡ್ಸ್. ಇದು ವಟಾಣಿನೂ ಹಾಕಿದರೆ ಮಸ್ತ್ ಮತ್ತು ಚೆನ್ನಾಗಿನೂ ಆಗುತ್ತೆ, ಟೇಸ್ಟು ಆಗುತ್ತೆ. ಇದು ವಟಾಣಿ ಅದು ಹಾಕಿದ್ರೆ ಪೂರಿ ಜೊತೆನೂ ಬರುತ್ತೆ, ಆಮೇಲೆ ಚಪಾತಿ ಜೊತೆನೂ ಬರುತ್ತೆ, ಪರೋಟ, ನಂತರ ಬಿಸಿ ರೊಟ್ಟಿ, ಆಮೇಲೆ ಒಗ್ಗರಣೆ ಕೊಟ್ಟ ಅನ್ನ, ಇದ್ರ ಜೊತೆ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಕುದಿಯಲು ಬಿಡೋಣ. ಒಂದು 5ರಿಂದ 10 ನಿಮಿಷ ಕುದಿಬೇಕು. ಇದು ಕುದೀತಾ ಇದೆ. ಈಗ ಕೆಳಗಡೆ ಇಳಿಸ್ಬೋದು. ನಮ್ಮ ಆಲೂ ಕುರ್ಮ ರೆಡಿಯಾಗಿದೆ. ಇಂತಹ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching my video.